ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel and new vlog. ಏನಪ್ಪ ಅಂತ ಅಂದರೆ, ನೀವೆಲ್ಲರೂ ಕೇಳ್ತಿದ್ರಲ್ವ ನಿಮ್ಮ ಅಮ್ಮನ ಮನೆದು ಹೋಮ್ ಟೂರ್ ಮಾಡಿ ಅಂತ, ಅದಕ್ಕೇ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಇನ್ನೂ ತಿಂಡಿ ತಿಂದಿಲ್ಲ, ತಿಂಡಿ ತಿಂದು ನೆಕ್ಸ್ಟ್ ಆಮೇಲೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಆದಮೇಲೆ ನಿಮಗೆ ಮನೆಯದು ಹೋಮ್ ಟೂರ್ ವೀಡಿಯೋನ. ಅದಕ್ಕಿಂತ ಮುಂಚೆ ಇನ್ನೂ ಯಾರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸ್ಕಿಪ್ ಮಾಡದೆ ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಕಮೆಂಟ್ ಕೂಡ ಮಾಡಿ. ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ಹೋಮ್ ಟೂರ್ದು ವೀಡಿಯೋ ಮಾಡಿ ಅಂತ ಕೇಳಿದ್ದೀರಾ. ಇನ್ಸ್ಟಾಗ್ರಾಮಲ್ಲೂ ನನಗೆ ಮೆಸೇಜ್ ಮಾಡಿದ್ದೀರಾ, ಬರೀ ಯೂಟ್ಯೂಬಲ್ಲಿ ಮಾತ್ರ ಅಲ್ಲ, ಇನ್ಸ್ಟಾಗ್ರಾಮಲ್ಲೂ ಮೆಸೇಜ್ ಮಾಡಿದ್ದೀರಾ. ಅದಕ್ಕೆ ಫೈನಲಿ ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ. ಇವಾಗ ಸದ್ಯಕ್ಕೆ ಮನೆಯಲ್ಲಿ ಯಾರೂ ಇಲ್ಲ, ಇನ್ನೂ ತಿಂಡಿ ತಿಂದಿಲ್ಲ. ತಿಂಡಿ ತಿಂದು ನೆಕ್ಸ್ಟು ಸ್ವಲ್ಪ ಕೆಲಸ ಇದೆ, ಅದನ್ನೆಲ್ಲ ಮುಗಿಸಿ ಹೋಮ್ ಟೂರ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಫೈನಲಿ ಪೂಜೆ ಎಲ್ಲ ಮುಗೀತು. ಬನ್ನಿ ನಮ್ಮ ಮನೆ ತೋರಿಸ್ತೀನಿ. ಇವಾಗ ಇಟ್ಬಿಟ್ಟು ಹೋಯ್ತು ಹೇಳಿ. ನಮ್ಮ ಮನೆಯ ಎಂಟ್ರೆನ್ಸ್. ಇಲ್ಲೊಂದು ಚಿಕ್ಕ ಗಿಡ ಇದೆ. ಆ ಗಿಡದ ನೇಮ್ ಮಾತ್ರ ಗೊತ್ತಿಲ್ಲ, ನಾನು ಹಾಕಿದ್ದೀನಿ. ನೆಕ್ಸ್ಟ್ ಎಂಟ್ರಿ ಆಗ್ತಿದ್ದಂಗೆ ಇಲ್ಲೊಂದು ಸೋಫಾ. ಇದು ಒರಿಜಿನಲ್ ಸೋಫಾ ಅಲ್ಲ, ನಮ್ಮ ಅಕ್ಕ ಇದ್ದಿದ್ರೆ ಇದ್ರ ಸ್ಟೋರಿ ಹೇಳಿಸ್ತಿದ್ದವಳೆಲ್ಲ ಹೋಗ್ಬಿಟ್ಟೆ ಅವಳೆ ಇವಾಗ. ಇರಲಿ ಅಂತ ಹಾಕಿದ್ದೀವಿ. ನೆಕ್ಸ್ಟ್ ಇಲ್ಲೊಂದೆರಡು ಪಾಟ್ ಇದೆ. ಮಳೆ ಬಂದು ಫುಲ್ ಇವತ್ತೇ ಬಿಸಿಲು ಬಂದಿರೋದು ಗೈಸ್. ಅದಕ್ಕೆ ನೋಡಿ ಇಲ್ಲಿ ಬಟ್ಟೆಯನ್ನು ಎಲ್ಲೆಲ್ಲಿ ಹಾಕಿದ್ದೀವಿ. ಇವಾಗ ಒಳಗಡೆ ಹೋಗೋಣ. ನೆಕ್ಸ್ಟ್ ಇಲ್ಲಿ ಎಂಟ್ರಿ ಆಗ್ತಿದಂಗೆ ಒಂದು ಪ್ಯಾಸೇಜ್ ಥರ ಐತೆ ಇಲ್ಲಿ.
ಇದನ್ನು ನಮ್ಮ ಮನೆ ಕಬೋರ್ಡ್ ಮಾಡಿಸ್ಬೇಕಾದ್ರೆ ಹಿಂಗೆ ಇರಲಿ ಅಂತ ಒಂದು ಟೇಬಲ್ ಥರ ಮಾಡಿಸ್ಕೊಂಡು. ಇಲ್ಲೊಂದು ವಿಂಡೋ. ಇದು ಅಂದರೆ ಸಪ್ರೇಟು ಇರೋವಂಥ ಮನೆ, ಅಂದರೆ ಏನಾದರೂ ಇಟ್ಕೊಳ್ಳೋದಕ್ಕೆ ಇಲ್ಲಿರೋಂಥ ಮನೆ ಇದು ಕಾಣಿಸ್ತಿದೆಯಲ್ಲ ಇದು. ನೆಕ್ಸ್ಟ್ ಮಿರರ್. ಇದನ್ನು ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತೊಗೊಂಡಿದ್ದು, ಚೆನ್ನಾಗಿದೆ ಒಂಥರ. ಆಮೇಲೆ ಇಲ್ಲಿ ಬಂದರೆ ಹಾಲ್. ಇಲ್ಲೊಂದು ಫೋಟೋ ಫ್ರೇಮ್ ಇದೆ. ಇದೆಲ್ಲ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಗಿಫ್ಟ್ ಬಂದಿದ್ದು. ಇದು ಹಾಲ್. ಇನ್ನು ಈ ಸೈಡು ಒಂದು ವಿಂಡೋ ಇದೆ. ಇಲ್ಲೂ ಇಲ್ಲಿ ಸೋಫಾ ಇಟ್ಟಿದ್ದೀವಿ. ನಮ್ಮ ಮನೆ ಏನು ಕಾಣಿಸುತ್ತಾ ಬಿಡುತ್ತೋ ಗೊತ್ತಿಲ್ಲ, ಬೆಳಕು ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಬರ್ತೀವಿ ಇಲ್ಲಿ ದೇವ್ರ ಮನೆ. ಇದು ದೇವ್ರ ಮನೆ, ನಮ್ಮ ಮನೆಯ ಪುಟ್ಟ ದೇವ್ರ ಮನೆ. ಇದು ಸಿಂಪಲ್ಲಾಗಿದೆ, ಅಷ್ಟೊಂದೆಲ್ಲ ಏನು ಡೆಕೋರೇಟಿವ್ ಆಗಿ ಏನಿಲ್ಲ. ಅದಾದಮೇಲೆ ಇಲ್ಲೊಂದು ಕಾಟ್ ಹಾಕಿದ್ದೀವಿ. ಇನ್ನು ಅದು ಬಿಟ್ಟರೆ ನೆಕ್ಸ್ಟು ಟಿ ವಿ ಶೋಕೇಶ್ ಇದೆ. ಇದನ್ನು ಕೇಳ್ತಿದ್ರಿ ನೀವು, ನನಗೆ ಯಾರೋ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರಿ ಅಂತಂದರೆ ಇದು ರೆಡಿಮೇಡಾ ಮತ್ತು ನೀವು ಮಾಡಿಸಿರೋದಾ ಅಂತ. ನಾವು ಟಿ ವಿ ಶೋಕೇಶ್ ನಾನು ಮದುವೆ ಟೈಮಲ್ಲಿ ಮಾಡಿಸಿರೋದು ಇದು, ರೆಡಿಮೇಡಲ್ಲ. ಇದು ನನ್ನ ಫ್ರೆಂಡ್ ರುಚಿತಾ ಅಂತ ನಿಮಗೆ ಗೊತ್ತಿರುತ್ತೆ, ವೀಡಿಯೋಸಲ್ಲೆಲ್ಲ ನೋಡಿರ್ತೀರ, ಅವಳು ಗಿಫ್ಟ್ ಮಾಡಿದ್ದು ಮದುವೆಗೆ. ಚೆನ್ನಾಗಿದೆ ಅಲ್ಲ? ಇದು ಕ್ಯೂಟಾಗಿದೆ. ಇದನ್ನು ನಮ್ಮ ಹಸ್ಬೆಂಡ್ ಮನೆ ಇಡೋಕ್ಕೆ ನನಗೆ ಮನಸ್ಸಾಗಲಿಲ್ಲ, ಯಾಕೆಂದರೆ ಇಲ್ಲಿ ನಮ್ಮ ಮನೆ ಇಲ್ಲಿ ಇರಬೇಕು ಅಂತ ಅನ್ನಿಸ್ತು, ಅದಕ್ಕೇ ಇಲ್ಲೇ ಹಾಕಿ ಇಲ್ಲೇ ತಂದುಬಿಟ್ಟೆ ಅದು ಫೋಟೋ ಫ್ರೇಮ್.
ನೆಕ್ಸ್ಟ್ ಇಲ್ಲೊಂದು ಫೋಟೋ ಫ್ರೇಮ್ ಇದೆ. ಇದನ್ನೆಲ್ಲ ಗೋಡೆಗೆ ಹಾಕಬೇಕು, ಬಟ್ ಅಲ್ಲಿ ಏನು ಹ್ಯಾಂಗ್ ಮಾಡೋದಕ್ಕೆ ಏನೂ ಇಲ್ಲ, ಇನ್ನೂ ಏನೂ ಒಳ್ಳೆ ಏನೂ ಹೊಡ್ಸಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಸದ್ಯಕ್ಕೆ ಹಿಂಗೆ ಇಟ್ಟಿದ್ದೀವಿ. ಎಲ್ಲ ಹ್ಯಾಂಗ್ ಮಾಡಿಸ್ಬೇಕು. ಇನ್ನು ನೆಕ್ಸ್ಟು ಇದಾದಮೇಲೆ ಇದು ಕುಶಾಲನಗರಕ್ಕೆ ಇವಾಗ ರೀಸೆಂಟಾಗಿ ಹೋದಾಗ ತೊಗೊಂಡಿದ್ದು. ಮತ್ತು ಇದು ಫೋಟೋ ಫ್ರೇಮ್, ಇದು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಗಿಫ್ಟ್ ಮಾಡಿದ್ದು. ಅದು ಕ್ಯೂಟಾಗಿದೆ. ಇನ್ನು ಇದು ಇದನ್ನು ಫೋಟೋ ಫ್ರೇಮ್ ಗೃಹ ಪ್ರವೇಶಕ್ಕೆ ಅಂತ ಗಿಫ್ಟ್ ಬಂದಿದ್ದು, ತುಂಬಾ ಚೆನ್ನಾಗಿದೆ ಇದು. ಇನ್ನು ನೆಕ್ಸ್ಟು ಅದು ಇಡೋಕ್ಕೆ ಜಾಗನೇ ಸಾಲ್ತಾ ಇಲ್ಲ, ಇನ್ನೂ ಐಟಮ್ಸ್ ಇದೆ ಬಟ್ ಇಟ್ಟಿಲ್ಲ ಅಷ್ಟೇ, ಸಾಕಿಷ್ಟೇ. ತುಂಬ ಜಾಸ್ತಿ ಇಟ್ಟರೆ ಜಾತ್ರೆ ಥರ ಕಾಣಿಸುತ್ತೆ ಅಂತ. ಇಷ್ಟ ಆಯಿತಾ ನಮ್ಮನೆ ಟಿ ವಿ ಶೋಕೇಶ್? ಕಮೆಂಟ್ ಮಾಡಿ. ನೆಕ್ಸ್ಟ್ ಇದಾದಮೇಲೆ ಇಲ್ಲಿ ಇದನ್ನು ಹ್ಯಾಂಗ್ ಮಾಡಿಸಿಲ್ಲ, ಇನ್ನೂ ಮಾಡಿಸ್ಬೇಕು. ಇದು ನಮ್ಮ ತಾತ, ತಾತನ ಫೋಟೋ ಇಟ್ಟಿದ್ದೀವಿ. ನಿಮ್ಗೆ ಇನ್ನೊಂದು ಕಾಮಿಡಿ ತೋರಿಸ್ತೀನಿ ರೀ ಗೈಸ್. ನಮ್ಮ ಅಕ್ಕ ನೋಡಿ ಅವಾಗ ಹೆಂಗಿದ್ದಾಳೆ ಅಂತ. ಆವಾಗ ಅವಳಿಗೆ ಫೋಟೋ ಕ್ರೇಜು ಅವಾಗಲಿಂದನೂ, ಇವಾಗ ಅಂತಲ್ಲ, ಅವಾಗಲಿಂದನೇ ಅವ್ಳಿಗೆ ಆ ಥರ ಈ ಥರ ಫೋಟೋ ಫ್ರೇಮ್ಸು ಮತ್ತು ಸ್ಟೈಲ್ ಮಾಡೋದು, ಸ್ಕೂಟಿ ಸ್ಕೂಟಿಲಿ ಓಡಾಡೋದು, ಇದನ್ನೆಲ್ಲ ಅವಾಗಲಿಂದನೇ ಕ್ರೇಜ್ ಜಾಸ್ತಿ. ಫೋಟೋ ಫ್ರೇಮ್ ಇದೆ ಅವಳದು. ನೆಕ್ಸ್ಟ್ ಇಷ್ಟು ಹಾಲ್ ಮತ್ತು ಪ್ಯಾಸೇಜ್ ಎರಡು. ಹ್ಞೂ ಇರಬೇಕೇನೋ ಅಷ್ಟು. ನೆಕ್ಸ್ಟ್ ಇಲ್ಲಿ ಇದೊಂದು ಕಾಟ್ ಹಾಕಿದ್ವಿ ಅಂತಂದರೆ ಯಾರಾದರೂ ಕೂತ್ಕೊಳ್ಳೋಕ್ಕೆ ಬಂದರೆ ಇರಲಿ ಅಂತ. ಮತ್ತು ಇದೆಲ್ಲ ನಾನು ಮೀಶೋದಿಂದನೇ ಬುಕ್ ಮಾಡಿ ತೊಗೊಂಡಿರೋದು, ಆನ್ಲೈನಲ್ಲೇ ಆರ್ಡ್ರ್ ಮಾಡಿರೋದು. ಅದರಲ್ಲೂ ಮೀಶೋ ಅಷ್ಟೇ ನಾನು ಜಾಸ್ತಿ ಯೂಸ್ ಮಾಡೋದು, ಬಟ್ ಬಿಟ್ಟರೆ ಬೇರೆ ಏನು ಯೂಸ್ ಮಾಡಲ್ಲ. ನೆಕ್ಸ್ಟ್ ಇಲ್ಲಿ ಬಂದರೆ ಇದು ನಮ್ಮ ಮನೆ ಅಡುಗೆ ಮನೆ ಅಂತಂದರೆ ನಾವು ಅಡುಗೆ ಮನೆ ಏನಕ್ಕೆ ಇಷ್ಟೊಂದು ದೊಡ್ಡ ಇದೆ ಅಂತ ಕೇಳ್ತಿದ್ರಲ್ವ, ಅಂತಂದರೆ ನಾವು ಓಪನ್ ಕಿಚನ್ ಪ್ಲ್ಯಾನಿಂಗಲ್ಲೇ ಮಾಡಿಸಿರೋದು ಇದು. ಅದಕ್ಕೇ. ಮತ್ತು ಈ ಕಬೋರ್ಡ್ಸ್ ಎಲ್ಲ ಗೃಹ ಪ್ರವೇಶ ಆದಮೇಲೆ ಮಾಡಿಸಿದ್ದು. ನಮ್ಮ ಮನೆ ಅಡುಗೆ ಮನೆ. ಅಮ್ಮ ಏನೋ ಸಾಂಬಾರು ಮಾಡೋಕ್ಕೇನೋ ಮಾಡ್ತವ್ರೆ. ನೆಕ್ಸ್ಟ್ ಇಲ್ಲೊಂದು ಇಲ್ಲೊಂದು ವಿಂಡೋ ಇದೆ ಮತ್ತು ಇಲ್ಲೊಂದು ವಿಂಡೋ ಇದೆ. ಹಂಗಾಗಿ ತುಂಬ ಚೆನ್ನಾಗಿ ಗಾಳಿ ಬರುತ್ತೆ ಮತ್ತು ಹೊರಗಡೆ ಎಲ್ಲ ಕಾಣಿಸುತ್ತೆ ನೀಟಾಗಿ. ನೋಡಿ, ನೀಟಾಗಿ ಕಾಣಿಸುತ್ತೆ ಹೊರಗಡೆ ಎಲ್ಲ, ಮೇನ್ ರೋಡು ಕಾಣಿಸುತ್ತೆ.
ನೆಕ್ಸ್ಟ್ ಇಲ್ಲೊಂದು ವಿಂಡೋ ಇದೆ, ಮತ್ತು ಇಲ್ಲೊಂದು ಹ್ಯಾಂಡ್ ವಾಶ್. ನೆಕ್ಸ್ಟು ಇಲ್ಲೊಂದು ಟೇಬಲ್ ಇಡ್ಸಿದ್ವಿ ಅಂತಂದರೆ ಏನಾದರೂ ಐಟಮ್ಸ್ ಇಟ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದಿದ್ದ ಟೇಬಲ್ನ ಇಡ್ಸಿದ್ವಿ. ಏನಾದರೂ ಇಟ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ ಅಂತ, ಸುಮ್ಮನೆ ಇಡೋದಕ್ಕಿಂತ ಆ ಥರ ಏನಾದರೂ ಇಟ್ಕೊಳ್ಳೋಕೆ ಯೂಸ್ ಆಗುತ್ತೆ ಅಂತ. ನಾನು ಒಂದು ಫ್ರಿಜ್ಜು ಇಲ್ಲಿದೆ. ಇದರಲ್ಲಿ ಫ್ರಿಡ್ಜಲ್ಲಿ ಏನು ಫ್ರೂಟ್ಸು ತರಕಾರಿ ಬಿಟ್ಟರೆ ಇನ್ನೇನಿರಲ್ಲ ಅಲ್ಲಿ. ಇಷ್ಟು ನಮ್ಮ ಮನೆ ಅಡುಗೆ ಮನೆ. ನೆಕ್ಸ್ಟು ಅಲ್ಲಿಂದ ಬಂದರೆ ನನ್ನ ವಾಶ್ರೂಮ್. ಅಯ್ಯೋ, ಕರೆಂಟೇ ಇಲ್ಲ, ಕರೆಂಟ್ ಹೋಗ್ಬಿಟ್ಟಿದೆ. ವಾಶ್ರೂಮು. ಇನ್ನು ಇಲ್ಲಿ ಬಂದರೆ ಇಲ್ಲೊಂದು ರೂಮ್ ಇದೆ, ಬೆಡ್ರೂಮ್. ಇಲ್ಲೂ ಅಷ್ಟೇ, ಈ ರೂಮಲ್ಲೂ ಎರಡು ಕಡೆ ಕಿಟಕಿ ಇರೋದ್ರಿಂದ ಚೆನ್ನಾಗಿ ಗಾಳಿ ಬೆಳಕು ಎಲ್ಲ ಬರುತ್ತೆ. ಈ ಸೈಡ್ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಇದೆ. ಇದನ್ನೆಲ್ಲ ನಾವು ಮದುವೆ ಟೈಮಲ್ಲಿ ಮಾಡಿಸಿದ್ದು. ಮೊದಲು ಇರಲಿಲ್ಲ, ಮಾಮೂಲಿ ಪ್ಲೈನೇ ಇದ್ದಿದ್ದು. ಇವಾಗ ಡ್ರೆಸ್ ಅದು ಟಿ ವಿ ಶೋಕೇಶು ಮತ್ತು ಇದು ರೂಮ್ದು ಕಬೋರ್ಡ್ಸ್ ಎಲ್ಲ ಇವಾಗ ಮದುವೆ ಟೈಮಲ್ಲಿ ಮಾಡಿಸಿದ್ದು, ಪೇಂಟ್ ಎಲ್ಲ. ನೋಡಿ, ಇಲ್ಲಿಂದ ನಮ್ಮ ಚಿಕ್ಕಮ್ಮನ ಮನೆ ಈ ಕಡೆಯಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನಮ್ಮ ಚಿಕ್ಕಮ್ಮನ ಮನೆ. ಮೀನು ಕ್ಲೀನ್ ಮಾಡ್ತಾ ಇದ್ದಾರೆ ಅಂತ ಅಂದರೆ ಇವತ್ತು ನಮ್ಮ ಮನೇಲೂ ಮೀನಿನ ಸಾಂಬಾರು, ಮೀನು ಇಟ್ಕೊಬಂದಿದ್ರು ಬೆಳಗ್ಗೆ ಬೆಳಗ್ಗೆನೆ. ಇನ್ನು ನೆಕ್ಸ್ಟು ಇಲ್ಲೊಂದು ಫೋಟೋ ಫ್ರೇಮ್ ಇದೆ. ಇದನ್ನು ಹಾಲಿಗೆ ಹಾಕಿದ್ದೆ, ಬಟ್ ಅಲ್ಲಿ ಸರಿ ಹೋಗಲಿಲ್ಲ ಅಂತ ಇಲ್ಲಿ ಹಾಕಿದ್ದೀನಿ. ವಿಂಡೋ ನೋಡಿ, ಇಲ್ಲಿಂದ ನಮ್ಮನೆ ಹೊರಗಡೆ ಜಮೀನಲ್ಲಿ ಏನಾದರೂ ಕೆಲಸ ಮಾಡ್ತಿದ್ರೆ ಎಲ್ಲ ಕರೆಕ್ಟಾಗಿ ಇಲ್ಲಿಂದ ಫುಲ್ ಒಂದು ಒಂದು ಸೈಡ್ ಅಷ್ಟೇ ನಮ್ಮ ಜಮೀನು ಇರೋದು. ಅಂದರೆ ಆ ಥರ ಮನೆ ಏನಿದೆ ಅದ್ರ ಸೈಡು ಜಮೀನಿರೋದು. ಇಲ್ಲಿಂದೆಲ್ಲ ನೀಟಾಗಿ ಕಾಣಿಸುತ್ತೆ. ಹಾಂ, ಕೇಳೋಗೋದೇನು. ನೆಕ್ಸ್ಟ್ ಇಲ್ಲೊಂದು ಬೀರು, ಇದು ನಮ್ಮ ಅಮ್ಮನ ಬೀರು.
ಅವಾಗೆಲ್ಲ ಏನಂದರೆ ಇದೊಂದು ಇದೊಂದೇ ಬೀರಲ್ಲಿ ನಮ್ಮ ಅಷ್ಟು ಜನದ ಅಂತಂದರೆ ನಮ್ಮ ಅಕ್ಕನ ನಾವು ಮೂರು ಜನ ಮತ್ತು ನಮ್ಮ ಅಪ್ಪಂದು ಐದು ಜನದ ಬಟ್ಟೆ ಇಡ್ತಿದ್ವಿ ಇದೊಂದೇ ಬೀರಲ್ಲಿ. ಅವಾಗ ಅಷ್ಟು ಜನದ್ದು ಇಡ್ತಿದ್ವಿ. ಬಟ್ ಇವಾಗ ಇಲ್ಲಿ ಎಲ್ಲ ಇದ್ರೂ ಜಾಗ ಸಾಕಾಗ್ತಿಲ್ಲ, ಇದೆಲ್ಲ ಫಿಲ್ ಆಗಿದೆ. ಇಷ್ಟಿದ್ರೂ ನೋಡಿ ಜಾಗ ಸಾಕಾಗ್ತಿಲ್ಲ. ಇದು ನಮ್ಮ ನಮ್ಮ ರೂಮ್. ಇದು ತುಂಬಾ ದೊಡ್ಡದು, ಅಂದರೆ ತುಂಬ ಸ್ಪೇಸ್ ಇದೆ ಓಡಾಡೋದಕ್ಕೆ ಎಲ್ಲ, ತುಂಬ ಆರಾಮಾಗಿ ಫ್ರೀಯಾಗಿದೆ ಪ್ಲೇಸ್ ಇದು. ಅಂತಂದರೆ ನಾವೇ ಒಂದೇ ರೂಮ್ ಆದರೂ ಪರವಾಗಿಲ್ಲ, ಒಟ್ನಲ್ಲಿ ಫ್ರೀಯಾಗಿ ಕಬೋರ್ಡ್ಸ್ ಎಲ್ಲ ಮಾಡಿಸಿ ಆದ್ರೂ ಫ್ರೀಯಾಗಿ ಜಾಗ ಇರಬೇಕು ಅಂತಲೇ ಒಂದೇ ರೂಮ್ ಮಾಡಿಸಿದ್ದು. ಒಳಗಡೆ ಇನ್ನೊಂದು ರೂಮ್ ಮಾಡಿಸಿದ್ರೆ ಚಿಕ್ಕ ಬರುತ್ತೆ ಅಂತ. ಇಷ್ಟು ನಮ್ಮ ಮನೆಯ ರೂಮ್. ಮತ್ತು ಇಲ್ಲಿ ಮೂಟೆ ಭತ್ತದ ಚೀಲಗಳನ್ನೆಲ್ಲ ಇಟ್ಟಿದ್ದಾರೆ. ಅದನ್ನೆಲ್ಲ ಮೇಲ್ಗಡೆ ರೂಮಿಗೆ ಶಿಫ್ಟ್ ಮಾಡಿಸ್ಬೇಕು, ಬಟ್ ಸದ್ಯಕ್ಕೆ ಯಾರೂ ಸಿಕ್ಕಿಲ್ಲ ಅಂತ ಹಾಗೆ ಇದೆ. ಇಷ್ಟು ನಮ್ಮ ಮನೆಯವರು. ಇನ್ನು ಒಳಗಡೆ ಇಷ್ಟು ನಮ್ಮ ಮನೆ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಹೊರಗಡೆ ಇನ್ನೊಂದು ಮಾಮೂಲಿ ನಾರ್ಮಲ್ ವಾಶ್ರೂಮ್ ಇದೆ, ಮತ್ತು ಟೆರೆಸ್ ಮೇಲೆ ಇನ್ನೊಂದು ರೂಮ್ ಇದೆ. ಅದನ್ನು ಹಿಂದಿನ ವ್ಲಾಗಲ್ಲಿ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಅಂತಂದರೆ ಸದ್ಯಕ್ಕೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಲ್ಲ, ಅದಕ್ಕೇ ಅದ್ರದ್ದು ವ್ಲಾ ಅದ್ರದ್ದು ವೀಡಿಯೋನ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಇವಾಗ ಜಸ್ಟ್ ಒಳಗಡೆ ಏನಿದೆ ಅದನ್ನು ಮಾಡಿದ್ದೀನಿ. ಇದು ನಮ್ಮ ಅಮ್ಮನ ಮನೆ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮತ್ತು ಏನಂತ ಅಂದರೆ ನಾವು ಮನೆ ಮಾಡಬೇಕಾದ್ರೆ, ಇವಾಗ ಮನೆ ಕಟ್ಟಬೇಕಾದ್ರೆ ನಾವು ಮೂರು ಜನ ಹೆಣ್ಮಕ್ಳಲ್ವ, ನಮ್ಗೆ ಏನಂದರೆ ಫ್ಯಾಮಿಲೀಲಿ ರಿಲೇಟಿವ್ಸಲ್ಲಿ ಎಲ್ಲ ಈಗ ಎಲ್ಲರಿಗೂ ಅಷ್ಟೇ, ಏನಾದರೂ ಒಂದು ಮಾಡ್ತಿದ್ದಾರೆ ಅಂತ ಅಂದರೆ ನೆಗೆಟಿವಾಗಿ ಮಾತಾಡೋರು ಇದ್ದೇ ಇರ್ತಾರೆ. ನಮಗೂ ಅಂತಿದ್ದರು ಏನಂತಂದರೆ ಮೂರು ಜನ ಹೆಣ್ಮಕ್ಳೇ ಮನೆ ಏನಕ್ಕೆ ಇವಾಗ ಸುಮ್ಮನೆ ಅಂದರೆ ಸುಮ್ಮನೆ ಅಷ್ಟೊಂದು ದುಡ್ಡು ಇನ್ವೆಸ್ಟ್ ಮಾಡಿ ಮನೆ ಯಾಕೆ ಮಾಡ್ಕೋಬೇಕು, ಇರೋದ್ರಲ್ಲೇ ಆಗುತ್ತೆ ಅಲ್ವಾ ಅಂತ ಅಂತ ಹೇಳ್ತಿದ್ರು. ಯಾಕೆಂದರೆ ನಾವು ಫಸ್ಟ್ ಇದ್ದಿದ್ದ ಮನೆ ಅದು ಊರಲ್ಲಿ ಊರೊಳಗಡೆ ಇರೋದು ಮನೆ. ಅಂದರೆ ಅದು ಮನೆ ತುಂಬಾ ಚೆನ್ನಾಗಿದೆ, ಅಂದರೆ ಚೆನ್ನಾಗಿತ್ತು ಮನೆ, ಸಖತ್ತು ದೊಡ್ಡ ಮನೆ ಕೂಡ ಅದು. ಬಟ್ ಏನಂತಂದರೆ ಅಲ್ಲಿ ಮಳೆ ಬಂದರೆ ತುಂಬಾ ನೆನೆ ಎಲ್ಲ ಕಡೆಯೂ ನೆನೀತಾ ಇತ್ತದು. ಹಾಗಾಗಿ ಮತ್ತು ಇನ್ನೊಂದು ಜಮೀನು ಕೂಡ ನಮ್ಮದು ದೂರ ಇದ್ದಿದ್ದು ಮನೆಯಿಂದ. ಇನ್ನು ಜಮೀನು ಹತ್ರಕ್ಕೆಲ್ಲ ಓಡಾಡೋದೆಲ್ಲ ನಮ್ಮ ಅಮ್ಮಂಗೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಿತ್ತು. ಮತ್ತು ಮಳೆ ಟೈಮಲ್ಲೆಲ್ಲನೂ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಿತ್ತು. ಆ ಇಂಟೆನ್ಷನ್ನಿಗೆ ನಾವು ಇಲ್ಲ ಮನೆ ಮಾಡ್ಕೋಬೇಕು ಜಮೀನು ಹತ್ರ, ಅದು ಏನೇ ಆಗಿರಲಿ ಪುಟ್ಟದಾಗೇ ಇರಲಿ ಒಂದು ಮನೆ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿ ಮನೆ ಮಾಡ್ಕೊಂಡಿದ್ದು.
ಮತ್ತು ಎಲ್ಲರೂ ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ಯಾಕೆ ಇವ್ರಿಗೇನು ಮಾಡೋ ಕೆಲಸ ಇಲ್ವಾ, ಹಾಗೆ ಹೀಗೆ ಸುಮ್ಮನೆ ಯಾಕೆ ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಮನೆ ಮಾಡ್ತಾರೆ, ಹೆಣ್ಮಕ್ಳೇ ಕೂಡ ಅಂತಂದರೆ ಹೆಣ್ಮಕ್ಳಾದರೆ ಮನೆ ಮಾಡಬಾರ್ದಾ ಅಂತಂದರೆ ಅವ್ರಿಗೆ ಗಂಡು ಮಕ್ಳು ಇರೋರು ಮಾತ್ರ ಮನೆ ಮಾಡ್ಕೋಬೇಕು ಅಂದರೆ ಅವ್ರು ಇಲ್ಲೇ ಇರ್ತಾರೆ, ಹೆಣ್ಮಕ್ಳಾದರೆ ಮದುವೆ ಆಗಿ ಹೋಗ್ಬಿಡ್ತಾರೆ ಅನ್ನೋ ಥರ. ಮದುವೆ ಆಗಿ ಹೋಗ್ತೀವಿ ನಿಜ, ಬಟ್ ಏ ಬರದೇ ಅಂತೂ ಇರಲ್ಲ ಅಲ್ವಾ. ನಮಗೂ ಆಸೆ ಇರುತ್ತೆ ನಮ್ಮ ಅಪ್ಪನ ಮನೆ ಹೀಗಿರಬೇಕು, ಈ ಥರ ಇರಬೇಕು ಅಂತ. ಹಾಗಾಗಿ ನಮಗೂ ಹಂಗೆ ತುಂಬ ಮನೆ ಮಾಡ್ಬೇಕಾದ್ರೆ ಅಂತೂ ತುಂಬ ಸಿಕ್ಕಾಪಟ್ಟೆ ನೆಗೆಟಿವ್ ಮಾತುಗಳು ಬರ್ತಾಯಿದ್ವು. ಬಟ್ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳಿಲ್ಲ, ಏಕೆಂದರೆ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಅವ್ರೇನು ನಮಗೇನು ದುಡ್ಡು ಕೊಡಲ್ಲ ಅಲ್ವಾ. ಮಾತಾಡೋರೆಲ್ಲ ನಮ್ಮ ಕಷ್ಟಕ್ಕೆ ಬರಲ್ಲ. ಯಾರ ಹೆಲ್ಪು ಕೂಡ ಈವನ್ ಫ್ಯಾಮಿಲೀಲಿ ಯಾರ ಹೆಲ್ಪು ಕೂಡ ಇಲ್ಲದೆ ನಾವು ನಮ್ಮ ಪುಟ್ಟ ಗೂಡನ್ನು ಕಟ್ಕೊಂಡಿದ್ದೀವಿ ಇರೋ ಅಷ್ಟರಲ್ಲಿ. ಇವಾಗಲೂ ಕೂಡ ಒಬ್ರ ಹೆಲ್ಪ್ ಇಲ್ಲದೆ ನಾವು ಜೀವನ ಮಾಡ್ತಾಯಿದ್ದೀವಿ ಅಂತ ಹೇಳೋದಕ್ಕೆ ನಂಗೆ ತುಂಬಾ ಖುಷಿಯಾಗುತ್ತೆ. ನಮ್ಮ ಅಕ್ಕ, ನಮ್ಮಮ್ಮ, ನಮ್ಮಪ್ಪ ಯಾರೇ ಆಗಿದ್ದರೂ ಅಷ್ಟೇ, ನಮ್ಮ ಫ್ಯಾಮಿಲೀಲಿ ಯಾರ ಹೆಲ್ಪು ಇಲ್ಲದೆ ಕೂಡ ಇದುವರೆಗೂ ನಾವು ಇಷ್ಟೊಂದೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಅಂದು ನಮ್ಮ ನಮ್ಮ ಕಷ್ಟ, ನಮ್ಮ ಇದು ನಮಗೆ ಮಾತ್ರನೇ ಗೊತ್ತಿರುತ್ತೆ, ಮಾತಾಡೋರಿಗೆಲ್ಲ ಏನು ಏನು ಗೊತ್ತಿರುತ್ತೆ ಅಲ್ವಾ. ಅಷ್ಟೇ, ಅವ್ರಿಗೆಲ್ಲ ಏನು ತಲೆ ಕೆಡಿಸ್ಕೊ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಹಾಗಾಗಿ ನಾವು ನಮ್ಮ ಪುಟ್ಟ ಗೂಡು ಹೀಗಿದೆ ತೋರಿಸಿದ್ದೀನಿ, ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋ ಅಂದ್ಕೋತೀನಿ. ಮತ್ತು ಇವಾಗ ಬೆಳಗ್ಗೆ ಮೀನು ಹಿಡ್ಕೊಂಬಂದಿದ್ರು, ಇವಾಗ ಮೀನಿನ ಸಾಂಬಾರು ಮಾಡಬೇಕು, ಸ್ವಲ್ಪ ಕೆಲಸ ಇದೆ. ನಿಮ್ಮೆಲ್ಲರಿಗೂ ನನಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸ್ಕಿಪ್ ಮಾಡದೆ ವೀಡಿಯೋ ವೀಡಿಯೋ ನೋಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಏಕೆಂದರೆ ನಿಮ್ಮ ಸಪೋರ್ಟಿಂದನೇ ನಾನು ಇಷ್ಟೊಂದು ವೀಡಿಯೋ ಮಾಡೋದಕ್ಕೆ ಅಂತಂದರೆ ಎಲ್ಲ ವೀಡಿಯೋ ಮಾಡಿ, ಯೂಟ್ಯೂಬಲ್ಲಿ ವ್ಲಾಗ್ ಮಾಡಿ ಅಂತ ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಮೆಸೇಜ್ ಮಾಡಿದ್ದಾರೆ. Thank you so much. ಅದಕ್ಕೆ ಅದರಿಂದನೇ ಜಾಸ್ತಿ ಮಾಡೋಣ, ನೋಡೋಣ, ನಾನು ಟ್ರೈ ಮಾಡೋಣ ಅಂತ ಆದಷ್ಟು ನನಗೆ ತಿಳಿದ ಮಟ್ಟಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಏನಾದರೂ ಅದರಲ್ಲಿ ಮಿಸ್ಟೇಕ್ ಇದ್ದರೆ ದಯವಿಟ್ಟು ಕ್ಷಮಿಸಿ, ಕಮೆಂಟ್ ಮಾಡಿ. ಮತ್ತು ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತಲೂ ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡಿ. Thank you.